ನಮಸ್ತೆ ವೀಕ್ಷಕರೇ, ಪ್ರಗತಿ ಪ್ರೈಮ್ ಡಿಬೇಟ್ ಗೆ ಸ್ವಾಗತ. ನಾನು ಚಿತ್ರ. ಕರ್ನಾಟಕ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಿರೋದು ಗೊತ್ತೇ ಇದೆ. ಹಾಗೆ ಎಂದಿನಂತೆ ಈ ಬಾರಿಯೂ ಕೂಡ ಬಾಲಕಿಯರೇ ಮೇಲುಗೈಯನ್ನು ಸಾಧಿಸಿದ್ದು, ಇವತ್ತಿನ ಕಾರ್ಯಕ್ರಮದಲ್ಲಿ ನನ್ನ ನನ್ನ ಜೊತೆ ಸ್ಟುಡಿಯೋದಲ್ಲಿ ಜಾಯ್ನ್ ಆಗಿದ್ದಾರೆ ತುಮಕೂರಿನ ಪ್ರತಿಷ್ಠಿತ ಕಾಲೇಜಿನಲ್ಲಿ ಒಂದಾದಂತಹ ಗುರುಕುಲ ಶಾಲೆಯ ವಿದ್ಯಾರ್ಥಿಗಳು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಸೂರ್ಯ, ಸೈನ್ಸ್ ವಿಭಾಗದಲ್ಲಿ ಐನೂರ ಎಂಬತ್ತೆಂಟು ಅಂಕಗಳನ್ನ ಪಡೆದುಕೊಂಡು ಸ್ಟೇಟ್ಗೆ ಹತ್ತನೇ ರ್ಯಾಂಕ್ ಹಾಗೆ ಡಿಸ್ಟಿಕ್ಗೆ ಎರಡನೇ ರ್ಯಾಂಕ್ ಅನ್ನ ಪಡೆದುಕೊಂಡಿದ್ದಾರೆ. Welcome ಸೂರ್ಯ.
Welcome ma'am.
ಇನ್ನು ಮಾನ್ಯ, ಇದು ಕಾಮರ್ಸ್ ವಿಭಾಗದಲ್ಲಿ ಐನೂರ ತೊಂಬತ್ತೊಂದು ಅಂಕಗಳನ್ನ ಪಡೆದುಕೊಂಡು ಸ್ಟೇಟ್ಗೆ ಸಿಕ್ಸ್ತ್ ರ್ಯಾಂಕ್ ಹಾಗೆ ಡಿಸ್ಟಿಕ್ಗೆ ಸೆಕೆಂಡ್ ರ್ಯಾಂಕ್ ಅನ್ನ ಬಂದಿದ್ದಾರೆ. Welcome ಮಾನ್ಯ.
Thank you ma'am.
ಇಬ್ಬರಿಗೂ ಕೂಡ ಮೊದಲನೇದಾಗಿ congrats.
Thank you ma'am.
Thank you ma'am.
Okay, so ಹೇಗಿತ್ತು ನಿಮ್ಗೆ, ಹೇಗೆ ಅನ್ನಿಸ್ತಾ ಇದೆ? ಎಕ್ಸ್ಪೆಕ್ಟ್ ಮಾಡಿದ್ರಾ ಸೂರ್ಯ?
ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಸ್ಯಾಟಿಸ್ಫೈ ಆಗಲಿಲ್ಲ.
ಹ್ಮ್
ಫೈವ್ ನೈಂಟಿ ಫೈವ್ ಟಾರ್ಗೆಟ್ ಮಾಡಿದ್ದೆ, but hap I am happy.
ಹ್ಮ್ ಹ್ಮ್ Five ninety five target ಮಾಡಿದ್ದು ಈಗ ಫೈವ್ ಏಯ್ಟಿ ಏಯ್ಟ್ ಸ್ಕೋರ್ ಆಗಿದೆ. ಬಟ್ ಇದರಲ್ಲೇ ತೃಪ್ತಿ ಇದೆ.
ತೃಪ್ತಿ ಇದೆ.
ಹ್ಮ್ ಹ್ಮ್ ಯಾರು ಯಾರು ಮೊದಲು ರಿಸಲ್ಟ್ ನೋಡಿದ್ಯಾರು?
ಯಾ, ನಾನೇ ನಮ್ಮ ಪೇರೆಂಟ್ಸ್ ಜೊತೆ ನೋಡಿದೆ,
ನೀವೇ? ಹ್ಮ್ ಹ್ಮ್ ಹೇಗ ಏನು ಹೇಳಿದ್ರು ಪೇರೆಂಟ್ಸು?
ತುಂಬ ಖುಷಿಪಟ್ಟರು.
ಹ್ಮ್ ಹ್ಮ್
ಹೆಮ್ ಹೆಮ್ಮೆ ಆಗ್ತಿದೆ ಅಂತ ಹೇಳಿದ್ರು.
ಹ್ಮ್ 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 ಸೊ ಅವರು ಎಕ್ಸ್ಪೆಕ್ಟ್ ಮಾಡಿದ್ರಾ ಇಷ್ಟೇ ತಗೋತೀಯಾ ಅಥವಾ ಇದಕ್ಕಿಂತ ಜಾಸ್ತಿ ತಗೊಂತೀಯಾ ಅಂತ ಇಲ್ಲಿ ಎಕ್ಸ್ಪೆಕ್ಟ್?
ಇನ್ನೂ ಟ್ರೈ ಮಾಡ್ಬೋದಿತ್ತು, ಬಟ್ ಮಾಡಿದ್ಯಾ ಅಂತ ಹೇಳಿದ್ರು. ಹಾಂ, ಎಕ್ಸ್ ಇದಕ್ಕಿಂತ ಜಾಸ್ತಿ ತಗೋತೀಯ ಅಂತ ಎಕ್ಸ್ಪೆಕ್ಟ್ ಮಾಡಿದರು.
ಹ್ಮ್ ಹ್ಮ್
ಇಷ್ಟು ಬಂದಿದೆ, they are happy.
Okay, ಮಾನ್ಯ, ನಿಮ್ಮ ರಿಸಲ್ಟ್ ನೋಡಿದ್ಯಾರು ಫಸ್ಟು?
ನಾನೇನು
ನೀವೇ. ಸೊ ಪೇರೆಂಟ್ಸ್ ಜೊತೆನಾ ಅಥವಾ ವಿತೌಟ್ ಪೇರೆಂಟ್ಸಾ?
ಪೇರೆಂಟ್ಸ್ ಜೊತೆ.
ಹ್ಮ್ ಹ್ಮ್ ಹೇ ಏನಂದ್ರು ಪೇರೆಂಟ್ಸ್ ಅವಾಗ?
ಖುಷಿ ಪಟ್ಟರು ಅವರು.
ಹ್ಮ್ ಹ್ಮ್ ನಿಮಗೂ ಖುಷಿ ಇದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹಾಂ, ಸ್ಯಾಟಿಸ್ಫ್ಯಾಕ್ಷನ್.
ನಾನು ಅಂದರೆ ನಾನು ಅನ್ಕೊಂಡಿದ್ದೆ ಇಷ್ಟೇ ಮಾರ್ಕ್ಸ್ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೆ, ಅಷ್ಟೇ ಬಂದಿದೆ, ಅಥವಾ ನಾನು ಇನ್ನೂ ಜಾಸ್ತಿ ಬರ್ಬೇಕಂತ ಅನ್ಕೊಂಡಿದ್ದೆ, ಕಮ್ಮಿ ಆಗ್ಬಿಟ್ಟಿದೆ ಅಂತ ಎಲ್ಲಾದ್ರು ಅನ್ನಿಸ್ತಾ ಇದೆಯಾ?
ಹಾಗೇನಿಲ್ಲ, ಫೈವ್ ನೈಂಟಿ ಎಬೋವ್ ಬರುತ್ತೆ ಅಂದ್ಕೊಂಡಿದ್ದೆ. ಹಾಗೆ
ಓಕೆ, ಪ್ರತಿ ಸಬ್ಜೆಕ್ಟಲ್ಲೂ ಎಷ್ಟೆಷ್ಟು ತಗೊಂಡಿದ್ದೀರಾ?
ಅಕೌಂಟೆನ್ಸಿ ಹಂಡ್ರೆಡ್ ಒನ್ ಹಂಡ್ರೆಡ್ ಬಂದಿದೆ.
ಹ್ಮ್
Business studies ninety nine, statistics ninety six, Kannada ninety nine, English ninety nine.
ಹ್ಮ್ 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 Okay, very nice. So ಯಾವ್ದ್ರಲ್ಲಿ ಕಮ್ಮಿ ಆಯಿತು ಅಂತ ಅನ್ನಿಸ್ತಾ ಇದೆ ನಿಮಗೆ? Ninety six.
Statistics ಅದರಲ್ಲಿ ಏನಾಯಿತು ಅಂತ ಗೊತ್ತಿಲ್ಲ, ಚೆನ್ನಾಗೇ ಮಾಡಿದ್ದೆ.
ಹ್ಮ್ ಹ್ಮ್ ಅಲ್ಲ, ಕಷ್ಟ ಆಯ್ತಾ ಪೇಪರು ಅಂತ ಹೇಳಿ?
ಇಲ್ಲ, ಈಸಿನೇ ಇತ್ತು, ನಾರ್ಮಲಾಗೇ ಇತ್ತು.
ಹ್ಮ್ ಹ್ಮ್
ಬಟ್ ಏನಾಗಿದೆ ಅಂತ ನೋಡೋಕ್ಕೆ ಹೋಗಿಲ್ಲ.
ಹ್ಮ್ ಹ್ಮ್ ಅನ್ಕೊಂಡಿದ್ರಾ ನೈಂಟಿ ಸಿಕ್ಸ್ಗಿನ್ನ ಕಮ್ಮಿ ಬರುತ್ತೆ ಅಥವಾ ನೈಂಟಿ ಸಿಕ್ಸ್ ಮೇಲೆ ಇನ್ನೂ ಬರ್ಬೋದು ಅಂತ ಏನಾದ್ರು ಅನ್ಕೊಂಡಿದ್ರಾ?
ಅಂದ್ಕೊಂಡಿದ್ದೆ, but it's okay, fine.
Okay, so very nice. Surya ಅವರು ಐನೂರ ಎಂಬತ್ತೆಂಟು ಅಂಕಗಳನ್ನು ತಗೊಂಡಿರುವಂಥದ್ದು. ಯಾವ್ಯಾವ ಸಬ್ಜೆಕ್ಟಲ್ಲಿ ಎಷ್ಟು ಸ್ಕೋರ್ ಆಗಿದೆ?
Sanskrit hundred out of hundred, English ninety four ಬಂದಿದೆ, physics ninety six, chemistry ninety eight, maths out of out, computer science out of out.
ಹ್ಮ್ hmm Okay, so ninety six ಫಿಸಿಕ್ಸಲ್ಲಿ ಯಾಕೆ ಕಮ್ಮಿ ಆಯಿತು ಅನ್ಸ್ತಾ?
ಆಬ್ಜೆಕ್ಟಿವ್ ಹೋಗಿದೆ ಅನ್ಕೋ.
ಹ್ಮ್ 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 ಸೊ ಬೇಜಾರಾಯ್ತಾ ಏನಾದರೂ?
ಹೌದು, ನಿಜ ಆಗಿರುತ್ತೆ.
ನೈಂಟಿ ಸಿಕ್ಸ್ ಈಗ ಇನ್ ಕೇಸ್ ಇದಕ್ಕಿಂತ ಕಮ್ಮಿ ಬರುತ್ತೆ ಅಂತ ಅನ್ಕೊಂಡಿದ್ರ ಏನು ಅಂತ?
ನೈಂಟಿ ಫೈವ್ ಅಂದ್ಕೊಂಡಿದ್ದೆ, ನೈಂಟಿ ಎಕ್ಸ್ಟ್ರಾ ಬಂದಿದೆ.
ಹ್ಮ್ ಹ್ಮ್ ಒಂದು ಮಾರ್ಕ್ಸ್ ಎಕ್ಸ್ಟ್ರಾ ಬಂದ್ಬಿಟ್ಟಿದೆ, ಅದೇ ಅಷ್ಟೇ ಖುಷಿ ಆಗ್ಬಿಟ್ಟಿದೆ ಅಲ್ವಾ?
Yes ma'am.
Okay, so ನಿಮ್ಮ ಕಾಲೇಜಲ್ಲಿ ನಿಮ್ಮ ಟೀಚರ್ಸ್ನ ಸಪೋರ್ಟಿವು, ಮ್ಯಾನೇಜ್ಮೆಂಟ್ ಸಪೋರ್ಟಿವ್ ಯಾವ ರೀತಿಯಾಗಿತ್ತು?
ನಮ್ಮ ಕಾಲೇಜ್ ಬಂದ್ಬಿಟ್ಟು ಎನ್ವಿರಾನ್ಮೆಂಟ್ ಸೂಪರ್ ಆಗಿದೆ ನಮ್ಮ ಕಾಲೇಜಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸ್ಟ್ರೆಂತ್ ಬಂದ್ಬಿಟ್ಟು minimum strength, so individual care ಜಾಸ್ತಿ ಕೊಡ್ತಾರೆ ನಮ್ಮ ಕಾಲೇಜಲ್ಲಿ.
ಹ್ಮ್ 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 ಹ್ಮ್
ಎನ್ವಿರಾನ್ಮೆಂಟು ಸಖತ್ ಸಖತ್ತಾಗಿ ಸಪೋರ್ಟ್ ಮಾಡುತ್ತೆ.
ಎಸ್ ಹ್ಮ್ ಹ್ಮ್
Teachers, non teaching non teaching staffs ಎಲ್ಲರೂ ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ನಮ್ಮ ಟಫ್ ಟೈಮ್ಸಲ್ಲಿ ನಮ್ಮನ್ನು ಬ್ಯಾಕ್ ಮಾಡಿದ್ರು,
ಹ್ಮ್ ಹ್ಮ್
ತುಂಬ ಸಪೋರ್ಟ್ ಮಾಡಿದ್ರು.
ಓಕೆ, ಸೊ ಇನ್ನು ಮಾನ್ಯ ಪ್ರಿಪ್ರೇಟರ್ಸ್ ಮಾಡ್ತಾ ಇದ್ರಲ್ವಾ ಕಾಲೇಜಲ್ಲಿ, ಸೊ ಹೇಗೆ ಹೇಗೆ ಯಾವ ಯಾವ ರೀತಿ ಸ್ಕೋರ್ ಮಾಡ್ತಾ ಇದ್ರಿ ನೀವು?
ಅದರಲ್ಲೆಲ್ಲ ಚೆನ್ನಾಗೇ ಬರ್ತಿತ್ತು, ಒಂದೊಂದು ಕನ್ಸಿಸ್ಟೆನ್ಸಿ ಇರ್ತಿತ್ತು. ಕೆಲವು ಸಾರಿ ಕಡಿಮೆ ಆಗೋದು, ಆಮೇಲೆ ಪಿಕಪ್ ಆಗಬೇಕಾಗಿತ್ತು.
ಹ್ಮ್ ಹ್ಮ್
ಚೆನ್ನಾಗಿ ಕಂಡಕ್ಟ್ ಮಾಡ್ತಾಯಿದ್ರು ಪ್ರಿಪ್ರೇಟ್ರಿ, ಕಂಟಿನ್ಯೂಸ್ ಆಗೇ ಇರ್ತಿತ್ತು.
ಹ್ಮ್ ಹ್ಮ್
ನಮಗೆ ಗ್ಯಾಪ್ ಏನು ಇರ್ತಿರಲಿಲ್ಲ ಜಾಸ್ತಿ. ವೀಕ್ಲಿ ಮಂತಿಗೆ ಏನಿಲ್ಲ ಅಂದರೂ ತ್ರೀ ಪ್ರಿಪ್ರೇಟ್ರೀಸ್ ಅಂತ ಕಂಡಕ್ಟ್ ಮಾಡ್ತಾನೆ ಇರೋರು, ಫೈನಲ್ ಎಕ್ಸಾಮಿಗೆ ಹೆಲ್ಪ್ ಆಗಲಿ ಅಂತ.
ಹ್ಮ್ ಹ್ಮ್
ಅದರಲ್ಲೆಲ್ಲ ಟಫಾಗೇ ಮಾಡ್ತಾಯಿದ್ರು, ಹೆಲ್ಪ್ ಆಯಿತು.
ಹ್ಮ್ ಹ್ಮ್ ಯಾವ ರೀತಿ ಇತ್ತು ನಿಮ್ಮ ಟೀಚರ್ಸ್ ಮತ್ತು ಮ್ಯಾನೇಜ್ಮೆಂಟ್ ಸಪೋರ್ಟಿವ್ ನಿಮಗೆ?
ಎಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರು, ಎಲ್ಲ ಎಂಕರೇಜ್ ಮಾಡ್ತಿದ್ರು, ಡೌಟ್ ಕ್ಲಾರಿಫಿಕೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು.
ಹ್ಮ್ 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 ಸೊ ಎಷ್ಟು ಸರಿ ಡೌಟ್ ಕೇಳಿದ್ರು ಕೂಡ ಅದನ್ನು ಕ್ಲಾರಿಫೈ ಮಾಡ್ತಿದ್ರು.
ಟೀಚರ್ಸ್ ಎಲ್ಲ ಫ್ರೆಂಡ್ಲಿ ಆಗಿದ್ದರು, ಚೆನ್ನಾಗಿ ಹಾಂ ಮಾಡ್ತಾಯಿದ್ರು.
ಈಗ ಸ್ಪೆಷಲ್ ಕ್ಲಾಸ್ ಅಂತ ಏನಾದರೂ ಮಾಡ್ತಾ ಇದ್ರಾ ಕಾಲೇಜಲ್ಲಿ, ಹೇಗೆ?
ಸ್ಪೆಷಲ್ ಕ್ಲಾಸ್ ಅಂತ ಏನೂ ಇರ್ತಿರಲಿಲ್ಲ, ನಾರ್ಮಲಾಗೇ ಇರ್ತಿತ್ತು. ಕೆಲವು ಸಾರಿ ಮಾತ್ರ ಪೋರ್ಷನ್ಸ್ ಉಳಿದಿದ್ದಾಗ ಅವಾಗ ತೊಗೊತಾಯಿದ್ರು ಅಷ್ಟೇ ಸ್ಪೆಷಲ್ ಕ್ಲಾಸು.
ಹ್ಮ್ ಹ್ಮ್
ಆಮೇಲೆ ಏನಿಲ್ಲ, ಸ್ಪೆಷಲ್ ಕ್ಲಾಸ್ ಇರಲಿಲ್ಲ. ಸ್ಪೆಷಲ್ ಕ್ಲಾಸ್ಗಿಂತ ಪ್ರಿಪ್ರೇಟ್ರಿನೇ ಜಾಸ್ತಿ ಮಾಡ್ತಾಯಿದ್ರು ಅಷ್ಟೆ.
Okay fine. ಸೂರ್ಯ ಅವರೇ, ಟ್ಯೂಷನ್ಸ್ಗೆ ಹೋಗ್ತಾ ಇದ್ರಾ ನೀವೇನಾದರೂ?
ಇಲ್ಲ, ಮನೆಯಲ್ಲೇ ಓದ್ಕೊತಿದ್ದೆ.
ಮನೇಲೇ ಓದ್ ಎಷ್ಟು ಅವರ್ ಓದ್ತಾ ಇದ್ರಿ ಮನೆಯಲ್ಲಿ?
ಮನೆಯಲ್ಲಿ normal three to four days ಓದ್ತಿದ್ದೆ.
ಹ್ಮ್ ಹ್ಮ್
ಎಕ್ಸಾಮ್ ಅಂದರೆ ಸ್ವಲ್ಪ ಜಾಸ್ತಿ ಓದ್ತಿದ್ದೆ.
ತ್ರೀ ಟು ಫೋರ್ ಅವರ್ಸ್ ಅಷ್ಟೇ ಓದ್ತಾ ಇದ್ರು. ಎಕ್ಸಾಮ್ ಟೈಮಲ್ಲಿ ಎಷ್ಟು ಅವರ್ಸ್ನ ಜಾಸ್ತಿ ಮಾಡ್ಕೋತಾ ಇದ್ರಿ ಅಂತ?
One one and half hour ಜಾಸ್ತಿ ಮಾಡ್ತಿದ್ದೆ ಅಷ್ಟೇ.
ಹ್ಮ್ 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 ಯಾವ ಟೈಮ್ ಪರ್ಫೆಕ್ಟ್ ಟೈಮ್ ಯಾವುದು ನಿಮಗೆ ಓದೋದಕ್ಕೆ?
Morning time four
morning ಎಷ್ಟು ಗಂಟೆಗೆ ಎದ್ದೋದು? ಫೋರ್ಗೆ ಎದ್ದು ಸೊ ಎಷ್ಟೊತ್ತವರೆಗೂ ಓದ್ತಾ ಇದ್ರಿ?
six thirty.
Six ತರ್ಟಿವರೆಗೂ ಓದಿ ನಂತರ ಕಾಲೇಜ್ಗೆ ಬಂದು, ಈಗ ನಿಮಗೆ ಕಲ್ಚರಲ್ ಆ್ಯಕ್ಟಿವಿಟೀಸು, ಸ್ಪೋರ್ಟ್ಸು ಅದರಲ್ಲಿ ಏನಾದರೂ ಇಂಟ್ರೆಸ್ಟ್ ಇತ್ತಾ?
ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇತ್ತು.
ಸೊ ಯಾವ್ದು ಸ್ಪೋರ್ಟ್ಸಲ್ಲಿ ಯಾವ್ದು ಆಡ್ತಿದ್ರಿ?
ಕ್ರಿಕೆಟ್ ಅದು ತುಂಬ ಸಪೋರ್ಟ್ ಮಾಡೋರು ಕಾಲೇಜಲ್ಲಿ.
ಓಕೆ. ಹ್ಞೂ ಹ್ಞೂ
ಕಲ್ಚರಲ್ ಆ್ಯಕ್ಟಿವಿಟೀಸ್ಗೂ ಸಪೋರ್ಟ್ ಇತ್ತು ನಮ್ಮ ಕಾಲೇಜಲ್ಲಿ.
ಹ್ಞೂ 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 ಓಕೆ. ಸೊ ಮಾನ್ಯ ಅವರೇ, ನಿಮಗೆ ತುಂಬ ಕಷ್ಟ ಅನ್ಸಿದ ಸಬ್ಜೆಕ್ಟ್ ಯಾವುದು?
ಆ ಥರ ಏನಿರಲಿಲ್ಲ, ಈಸಿನೇ ಇತ್ತು ಎಲ್ಲ.
ಎಲ್ಲ ಈಸಿ ಇತ್ತು ನಿಮಗೆ, ಇಷ್ಟ ಎಲ್ಲ ಸಬ್ಜೆಕ್ಟು ಇಷ್ಟ ಆಯಿತು.
ಹ್ಞೂ ಹಾಂ
ಹ್ಞೂ ಹ್ಞೂ ಓಕೆ. ನಿಮಗೆ ಕಷ್ಟ ಅನಿಸಿದ್ದು?
ಯಾವುದೂ ಇಲ್ಲ, ಎಲ್ಲ ಇಷ್ಟ.
ಯಾವುದೂ ಇಲ್ಲ, ಎಲ್ಲ ಇಷ್ಟ. ಎಲ್ಲದನ್ನು ಇಷ್ಟಪಟ್ಟು ಓದಿದ್ರೆ ಈ ಥರ ಟಾಪರ್ ಆಗಿ ಬರ್ಬೋದು ಅಲ್ವಾ? ಓಕೆ. ನಿಮಗೆ ಮನೆಯಲ್ಲಿ ಪೇರೆಂಟ್ಸ್ ಸಪೋರ್ಟಿವ್ ಯಾವ ರೀತಿ ಇತ್ತು?
ಪೇರೆಂಟ್ಸ್ ಜಾಸ್ತಿ ಸ್ಟ್ರೆಸ್ ಮಾಡ್ತಿರಲಿಲ್ಲ ನಮಗೆ. ಎಷ್ಟು ಯಾವ ಫ್ರೀಡಮ್ ಬೇಕೋ ಅದು ಕೊಡ್ತಾಯಿದ್ರು.
ಹ್ಞೂ ಹ್ಞೂ
ನಮಗೆ ಯಾವಾಗ ಓದಬೇಕನ್ಸ್ತೋ ಅವಾಗ ಓದ್ತಾಯಿದ್ವಿ.
ಹ್ಞೂ ಹ್ಞೂ
ತುಂಬ ಸ್ಟ್ರೆಸ್ ಮಾಡ್ತಿರಲಿಲ್ಲ ಪೇರೆಂಟ್ಸ್.
ಹ್ಞೂ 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 ನಿಮಗೆ ಮನೆಯಲ್ಲಿ ಪೇರೆಂಟ್ಸ್ ಸಪೋರ್ಟಿವ್?
ಹಾಂ ತುಂಬ ಚೆನ್ನಾಗಿತ್ತು, ಏನು ಕೇಳ್ತಾ ಇರಲಿಲ್ಲ. ಅಂದರೆ ಫ್ರೀಡಮ್ ತುಂಬಾ ಬಿಡ್ತಿದ್ರು, ನಮ್ಗೆ ಇಷ್ಟ ಬಂದಾಗೆ ಓದೋಕೆ ಬಿಡ್ತಾಯಿದ್ರು.
ಓಕೆ. ಹ್ಞೂ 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 ಹ್ಞೂ
ಆ ಥರ ಏನು ಪ್ರೆಷರ್ ಮಾಡ್ತಿರಲಿಲ್ಲ, ಹೀಗೆ ಇರಬೇಕು ಅಂತ ಫ್ರೀಯಾಗಿ ಬಿಡ್ತಾಯಿದ್ರು.
ಹ್ಞೂ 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 ದಿನಕ್ಕೆ ನೀವು ಎಷ್ಟು ಗಂಟೆ ಓದ್ತಾ ಇದ್ರಿ?
ಪರ್ಟಿಕ್ಯುಲರ್ ಟೈಮಿಂಗ್ಸ್ ಅಂತ ಏನು ಇರ್ತಿರ್ಲಿಲ್ಲ, ಅಂದರೆ ಸಿಲೆಬಸ್ ಮೇಲೆ ಡಿಪೆಂಡ್ ಆಗೋದು, ಎಷ್ಟು ಟಾಪಿಕ್ಸ್ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗ್ತಿತ್ತು.
ಎಸ್. ಹ್ಞೂ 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 ನೀವು ಸಪ್ರೇಟ್ ನೋಟ್ಸ್ ಏನಾದರೂ ಪ್ರಿಪೇರ್ ಮಾಡ್ಕೋತಾ ಇದ್ರಾ? ಲೈಕ್ ಬೇರೆ ಬೇರೆ ಬುಕ್ಸ್ ಏನಾದರೂ ರೆಫರ್ ಮಾಡ್ತಾ ಇದ್ರಾ?
ಇಲ್ಲ,
ಹೇಗೆ?
ನೋಟ್ಸ್ ಸಪ್ರೇಟಾಗಿ ಏನು ಮಾಡ್ತಿರ್ಲಿಲ್ಲ. ಕಾಲೇಜ್ ಕಡೆಯಿಂದನೇ ತುಂಬ ಸಿಂಪಲ್ಲಾಗಿ ಸಿಂಪಲ್ ವರ್ಡ್ಸಲ್ಲೇ ನೋಟ್ಸ್ ಕೊಡ್ತಾಯಿದ್ರು.
ಹ್ಞೂ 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 ಟೆಕ್ಸ್ಟ್ ಬುಕ್ ಕಂಟಿನ್ಯೂಸ್ ಓದ್ತಾ ಇದ್ರಿ?
ಟೆಕ್ಸ್ಟ್ ಬುಕ್ಸ್ ರೆಫರ್ ಮಾಡ್ತಾಯಿದ್ದೆ. ಹೌದು, ಡೈಲಿ ಓದ್ತಾಯಿದ್ದೆ.
ಹ್ಞೂ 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 ಓಕೆ, ಫೈನ್. ನೀವು ಬೇರೆ ಸಪ್ರೇಟ್ ನೋಟ್ಸ್ ಏನಾದರೂ ಮಾಡ್ಕೋತಾ ಇದ್ರಾ?
ಆ ಥರ ಎಲ್ಲ ಏನಿರಲಿಲ್ಲ, ನಾರ್ಮಲ್ ಕಾಲೇಜಿಂದ ಕೊಡೋ ಮಟೀರಿಯಲ್ ಅಷ್ಟೇ ರೆಫರ್ ಮಾಡಿ.
ಹ್ಞೂ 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 ಸೊ ಎಕ್ಸ್ಟ್ರಾ ಟೈಮ್ ಟೇಬಲ್ ಅಂತ ಹೇಳಿ ನಿಮ್ಮ ಓನ್ ಟೈಮ್ ಟೇಬಲ್ ಅಂತ ಏನಾದರೂ ಹೇಳಿ ಹಾಕೊಂಡಿದ್ರಾ?
ಆ ಥರ ಏನಿರಲಿಲ್ಲ, ನಾರ್ಮಲ್ಲಾಗೇ ಇರ್ತಿತ್ತು. ಅಂದರೆ ಸ್ಕೆಡ್ಯೂಲ್ ಆ ಥರ ಏನು ಪರ್ಫೆಕ್ಟಾಗಿ ಫಿಕ್ಸ್ ಮಾಡ್ತಾ ಇರಲಿಲ್ಲ. ಸಿಲೆಬಸ್ ಮೇಲೆ ಅಂದರೆ ಯಾವುದಕ್ಕೆ ಎಷ್ಟು ಕೊಡಬೇಕೋ ಆ ಥರ ಡಿವೈಡ್ ಮಾಡ್ಕೊತಾ ಇದ್ವಿ ಅಷ್ಟೆ.
ಓಕೆ, ಸೂರ್ಯ ಅವರೇ, ನೀವು ಈಗೇನು ನೀವು ಓದಿದ್ದಿತ್ತು ಅಥವಾ ಏನಾದರೂ ಡೌಟ್ಸ್ ಇತ್ತು, ಅದನ್ನ ಫ್ರೆಂಡ್ಸ್ ಜೊತೆ ಏನಾದರೂ ಡಿಸ್ಕಸ್ ಮಾಡ್ತಾ ಇದ್ರಾ?
ಹೌದು, ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ group group studies, group discussion ಆ ಥರ ಏನಾದರೂ ಮಾಡ್ತಾ ಇದ್ರಾ?
ಹೌದು, ಮಾಡ್ತಿದ್ವಿ.
ಸೊ ಅದರಲ್ಲಿ ಫ್ರೆಂಡ್ಸ್ ಎಲ್ಲ ಡೌಟ್ಸ್ನೆಲ್ಲ ಕ್ಲಾರಿಫೈ ಮಾಡ್ತಾ ಇದ್ರು. ಇನ್ ಕೇಸ್ ಅವ್ರಿಗೂ ಗೊತ್ತಾಗಿಲ್ಲ ಅಂದರೆ ಅವಾಗ ಲೆಕ್ಚರರ್ಸ್ ಹತ್ರ ಹೋಗ್ತಾ ಇದ್ರಿ. ಓಕೆ, ನೀವು ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡ್ತಾ ಇದ್ರಾ?
ಹಾಂ,
ಸೊ ನಾರ್ಮಲ್ ಆಗಿ ಈಗ ನಾವು ಓದೋದ್ರಲ್ಲಿ ಮುಳುಗೋಗಿದ್ದೀವಿ ಅಂದರೆ ಓದೋದನ್ನೇ ನಾವು ಟೈಮ್ ತಗೋತಾ ಇಲ್ಲ ಅದರಲ್ಲಿ ಅಂದರೆ ಈಗ ಸ್ವಲ್ಪ ಫ್ರೆಂಡ್ಸ್ ಜೊತೆ ಮಾತಾಡೋದು ಸ್ವಲ್ಪ ಕಮ್ಮಿ ಮಾಡಿಬಿಡ್ತೀವಿ ಅಲ್ವಾ? ಸೊ ಆ ಟೈಮಲ್ಲಿ ಏನು ಮಾಡ್ತಾ ಇದ್ರಿ ನೀವು?
ಯೂಶ್ವಲಿ ಅಷ್ಟೊಂದು ಸ್ಟ್ರೆಸ್ ಏನು ತಗೋತಾ ಇರಲಿಲ್ಲ. ನಾರ್ಮಲಿ ಫ್ರೆಂಡ್ಸ್ ಜೊತೆ ಎಲ್ಲ ನಾರ್ಮಲಾಗೇ ಇರ್ತಿದ್ದೆ. ಅಷ್ಟೊಂದು ಆ ಥರ ಏನು ಯಾವತ್ತು ಫುಲ್ ಸ್ಟ್ರೆಸ್ ಏನು ಆ ಥರ ಏನೂ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾರ್ಮಲಾಗಿ ಫ್ರೆಂಡ್ಸ್ ಜೊತೆ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೆ.
ಓಕೆ, ಈಗ ಎಕ್ಸಾಮ್ ಅಂತ ಬಂದಾಗ ಕೆಲವೊಂದು ಟಿಪ್ಸ್ಗಳು ಕೊಡ್ತಾರೆ ಕಾಲೇಜಲ್ಲಿ. ಸೊ ಅದು ಯಾವ ಥರ ಟಿಪ್ಸ್ನ ಕೊಡ್ತಾ ಇದ್ರು ನಿಮ್ಮ ಲೆಕ್ಚರರ್ಸ್?
ಕಾಲೇಜಲ್ಲಿ ಅಂದರೆ ಎಕ್ಸಾಮ್ಗೆ ಅಂದರೆ ಮೋರ್ ಇಂಪಾರ್ಟೆನ್ಸು ಯಾವುದು ವೆಯ್ಟೇಜ್ ಇರುತ್ತೋ ಅದಕ್ಕೆ ತುಂಬ ತುಂಬಾ ಸ್ಟ್ರೆಸ್ ಮಾಡಿ ಓದಿ, ಸ್ವಲ್ಪ ಅದೇ ಕ್ವಶನ್ಸೇ ರಿಪೀಟ್ ಆಗ್ತಾಯಿದ್ರೆ ಅದಕ್ಕೆ ಸ್ವಲ್ಪ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟು ಓದಿ, ಮತ್ತು ಇದೇ ಥರ ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿ, ಇದೇ ಥರ ಪ್ರೆಸೆಂಟ್ ಮಾಡಿ, ಆನ್ಸರ್ ಶೀಟ್ ಮೇಲೆ ಯಾವ ಥರ ಪ್ರೆಸೆಂಟ್ ಮಾಡಿದರೆ ಎವ್ಯಾಲ್ಯೂಯೇಟರ್ಸ್ಗೆ ಅಟ್ರ್ಯಾಕ್ಟ್ ಮಾಡ್ಬೋದು, ಆ ಥರ ಟಿಪ್ಸ್ ಯೂಶ್ವಲಿ ಕೊಡ್ತಾಯಿದ್ರು.
ಹ್ಞೂ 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 ಎಸ್. ಓಕೆ, ಸೊ ಈಗ ನಿಮಗೆ ಅದು ಕಾಮರ್ಸಲ್ಲಿ ಟಿಪ್ಸ್ ಕೊಡ್ತಾ ಇದ್ರು, ಸೈನ್ಸಲ್ಲಿ ನಿಮ್ಗೆ ಯಾವ ರೀತಿಯಾಗಿ ಕೊಡ್ತಾ ಇದ್ರು?
ಈಗ ಎಕ್ಸಾಮ್ ಇದೆ ಅಂದರೆ ಅದ್ರ ಪ್ರೀವಿಯಸ್ ಡೇ ಯಾವುದನ್ನು ಹೊಸ ಕಾನ್ಸೆಪ್ಟ್ ಓದೋಕೆ ಹೋಗಬಾರ್ದು. ನೀನು ಎಷ್ಟು ಓದಿದ್ಯಾ ಅಷ್ಟನ್ನೇ ರಿವೈಸ್ ಮಾಡು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರು ಹೆಂಗೆ ಕರೆಕ್ಷನ್ ಮಾಡ್ತಾರೆ, ಪ್ಯಾಟರ್ನ್ ಆಫ್ ಕರೆಕ್ಷನ್, ಅದ್ರ ಪ್ರಕಾರ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡು ಅಂತ ಹೇಳ್ಕೊಡ್ತಾಯಿದ್ರು.
ಹ್ಞೂ ಎಸ್. ಹ್ಞೂ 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 ನೈಸ್. ಇದೆಲ್ಲ ನಿಮಗೆ ಎಲ್ಲದಕ್ಕೂ ಎಕ್ಸಾಮಲ್ಲಿ ಹೆಲ್ಪ್ ಆಯ್ತಲ್ವಾ?
ಹೌದು, ತುಂಬ ಕಾಮ್ ಆ್ಯಂಡ್ ಕಂಪೋಸ್ಡಾಗಿ ಆನ್ಸರ್ ಬರೋಕ್ಕೆ ಹೇಳ್ಕೊಡ್ತಾಯಿದ್ರು.
ಹ್ಞೂ ಹ್ಞೂ ಸೊ ಈಗ ಎಕ್ಸಾಮ್ ಸೆಂಟರ್ ಹತ್ರ ಟೀಚರ್ಸ್ ಬರ್ತಾ ಇದ್ರಾ?
ಹೌದು, ಬರ್ತಾಯಿದ್ರು.
ಬಂದು ಅಲ್ಲೂ ಕೂಡ ನಿಮಗೆ ಧೈರ್ಯ ತುಂಬಿ ಈ ಥರ ಹೆದರ್ಕೋಬಾರ್ದು, ಎಕ್ಸಾಮ್ ಪೇಪರ್ ಕೊಟ್ಟಿದ ತಕ್ಷಣ, ಕ್ವಶನ್ ಪೇಪರ್ ಕೊಟ್ಟಿದ ತಕ್ಷಣ ಯಾವ ರೀತಿಯಾಗಿ ಅದನ್ನು ತಗೋಬೇಕು, ಟೆನ್ಷನ್ ಮಾಡ್ಕೋಬಾರ್ದು, ಸೊ ಈ ರೀತಿಯಾಗೆಲ್ಲ ಹೇಳ್ತಾ ಇದ್ರು ಟಿಪ್ಸ್.
ತುಂಬಿ. ಹೌದು, ಹೇಳ್ತಾಯಿದ್ರು.
Okay, fine. ನೀವೇನಾದರೂ ಸಪ್ರೇಟ್ ಟೈಮ್ ಟೇಬಲ್ ಮಾಡ್ಕೊಂಡಿರೋವಂಥದ್ದು?
ಮನೇಲಿ ಓದೋಕ್ಕೆ ಒಂದು ಟೈಮ್ ಟೇಬಲ್ ಮಾಡ್ಕೊಂಡಿದ್ದೆ.
ಓಕೆ, ಯಾವ ಥರ ಮಾಡ್ಕೊಂಡಿದ್ರಿ, ಅದು ಹೇಗೆ ಅಂತ?
ಅಂದರೆ ಯಾವ್ದು ನನಗೆ ಯಾವ್ದು ಕಷ್ಟ ಅಂದರೆ ಎಲ್ಲ ಈಸಿ ಆಗ್ತಿತ್ತು, ಸ್ವಲ್ಪ ಯಾವ್ದಾದ್ರು ಕಷ್ಟ ಆದರೆ ಅದಕ್ಕೆ ಜಾಸ್ತಿ ಟೈಮ್ ಕೊಡ್ತಾಯಿದ್ದೆ,
ಹ್ಞೂ ಅಂದರೆ ಈ ಸಬ್ಜೆಕ್ಟ್ ಮೇಲೆ ನಾವು ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಬೇಕು ಅಂತ ಅಂದಾಗ ಅದ್ರ ಮೇಲೆ ಒಂದು ಟೂ ತ್ರೀ ಅವರ್ಸ್ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿ ಓದ್ತಾ ಇದ್ರಿ.
ಜಾಸ್ತಿ ಕೊಡ್ತಾಯಿದ್ದೆ.
Okay, very nice.
ಸೊ ನಿಮ್ಮ ಒಂದು ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ನಿಮ್ಮ ಒಂದು ಗಮನ ಯಾವ ರೀತಿ ಇತ್ತು?
ನನಗೂ ಸ್ಪೋರ್ಟ್ಸ್ ಅಂದರೆ ತುಂಬ ಇಂಟ್ರೆಸ್ಟ್ ಇತ್ತು.
ಯಾವ್ಯಾವ ಸ್ಪೋರ್ಟ್ಸ್ ಆಡ್ತಿದ್ರಿ ಕಾಲೇಜಲ್ಲಿ?
ಖೋಖೋ ತುಂಬ ಇಷ್ಟ ಇತ್ತು. ಮತ್ತು ಇಲ್ಲಿ ಥ್ರೋಬಾಲ್ ಆ ಥರ ಆಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್
ಕಲ್ಚರಲ್ಲಲ್ಲೂ ಡ್ಯಾನ್ಸ್, ಸಿಂಗಿಂಗ್, ಆ್ಯಂಕರಿಂಗ್ ಆ ಥರ ಎಂಕರೇಜ್ ಮಾಡ್ತಾಯಿದ್ರು ತುಂಬ ಜನ.
ತುಂಬ ಎನ್ಕರೇಜ್ ಮಾಡ್ತಾಯಿದ್ರು, ಚೆನ್ನಾಗಿತ್ತು. ಸೊ ಎಲ್ಲೋ ಒಂದು ಕಡೆ ಇದರಿಂದ ನಾವು ಬೇರೆ ಕಡೆ ಗಮನ ಹರಿಸೋದ್ರಿಂದ ನಮ್ಮ ಒಂದು ಸ್ಟಡೀಸಲ್ಲಿ ಯಾವ ರೀತಿಯಾದಂಥ ತೊಂದರೆ ಆಗಿಲ್ಲ.
ಇಲ್ಲ ಆಗಿಲ್ಲ.
ಇಲ್ಲ, ಆ ಥರ ಎಲ್ಲ ಏನು ತೊಂದರೆ ಆಗಿಲ್ಲ.
ಹ್ಮ್
ಯೂಶ್ವಲಿ ಅದು ಮೈಂಡ್ ಫ್ರೆಶ್ ಮಾಡುತ್ತೆ ಅಲ್ವಾ ಕಲ್ಚರಲ್ ಆ್ಯಕ್ಟಿವಿಟೀಸ್.
ಹ್ಮ್ ಹ್ಮ್ ಎಸ್ ಓಕೆ ಸೂರ್ಯ, ಇನ್ನು ಸೈನ್ಸ್ ಅಂತ ತಗೊಂಡಾಗ ಸೈನ್ಸಲ್ಲಿ ಕೆಲವೊಂದು ಅಪ್ಲೈಯಿಂಗ್ ಕ್ವಶನ್ಸ್ ಬರುತ್ತೆ.
ಮತ್ತು
ಆ ಥರ ಏನಾದ್ರು ಅಪ್ಲೈಯಿಂಗ್ ಕ್ವಶನ್ಸ್ ಬಂದರೆ ಯಾವ ರೀತಿಯಾಗಿ ಆನ್ಸರ್ ಮಾಡ್ಬೇಕಂತ ಹೇಳಿ ಹೇಳ್ಕೊಟ್ಟಿದ್ರು?
ಕ್ವಶನ್ ನೋಡಿದ ತಕ್ಷಣ ನಿಮಗೆ ಇವಾಗ ಅರ್ಥ ಆಗಲಿಲ್ಲ, ಆದರೆ
ಹ್ಮ್ ಹ್ಮ್ ಸ್ವಲ್ಪ ಹೊತ್ತು ಓದ್ಕೊಬೇಕು, ಅಂದ್ರೆ ಆ ಕ್ವಶನ್ನ ಅರ್ಥ ಮಾಡ್ಕೋಬೇಕು ಫಸ್ಟು. ಯಾವ ಥರ ಅಪ್ಲಯನ್ಸ್ ಕ್ವಶನ್ಸ್ ಕೊಡ್ತಾರೆ ಅಂತ ಹೇಳಿ ಹೇಳ್ಕೊಡ್ತಾ ಇದ್ರಲ್ವಾ? ಸೊ ಒಂದು ಟಾಪಿಕ್ ಮೇಲೆ ಈ ಥರ ಕೊಡಬಹುದು ಅಂತ ಹೇಳಿ ಮುಂಚೆನೆ ಹೇಳ್ತಾ ಇದ್ರಲ್ವಾ, ಲೆಕ್ಚರರ್ಸ್ ಹೇಳ್ಕೊಡ್ತಾ ಇದ್ರು.
ಹೌದು ಹೇಳ್ತಾಯಿದ್ರು.
ಸೊ ಹಾಗಿದ್ದಾಗ ಈ ಬಾರಿಯ ಎಕ್ಸಾಮ್ಸ್ ಅಲ್ಲಿ ಏನಾದರೂ ಆ ಥರ ಅಪ್ಲೈಯಿಂಗ್ ಕ್ವಶನ್ಸ್ ಬಂದಿತ್ತಾ?
ಹೌದು ಬಂದಿತ್ತು, ಆಬ್ಜೆಕ್ಟಿವಲ್ಲಿ ಜಾಸ್ತಿ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಚೆನ್ನಾಗಿ ಹೇಳ್ಕೊಟ್ರು ಕಾಲೇಜಲ್ಲಿ, ಹೆಲ್ಪ್ ಆಗಿತ್ತು.
ಹ್ಮ್ ಅದು ಹೆಲ್ಪ್ ಆಯ್ತು, ಹೆಲ್ಪ್ಫುಲ್ ಆಯಿತು ನಿಮಗೆ. ಹ್ಮ್ ಅದರಲ್ಲಿ ಎಲ್ಲೂ ಸ್ಕೋರ್ ಕಮ್ಮಿ ಆಗಿಲ್ಲ.
ಇಲ್ಲ ಆಗಿಲ್ಲ.
Okay, very nice. ನಿಮ್ಮ ಒಂದು ಮ್ಯಾನೇಜ್ಮೆಂಟ್ ಬಗ್ಗೆ ಏನು ಹೇಳ್ತೀರಾ?
ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿದೆ, ತುಂಬ ಸಪೋರ್ಟ್ ಮಾಡ್ತಾಯಿದ್ರು, ಎಲ್ಲದಕ್ಕೂ ಚೆನ್ನಾಗಿ ಎಂಕರೇಜ್ ಮಾಡ್ತಾಯಿದ್ರು. ಈ ಥರ ಏನು ಮಾಡಲ್ಲ ಅಂತ ಯಾವ ಥರ ಏನು ಹೇಳ್ತಿರ್ಲಿಲ್ಲ. ಏನಾದರೂ ಕೇಳಿದ್ರೂ ಸಪೋರ್ಟ್ ಮಾಡೋರು ತುಂಬ.
ಹ್ಮ್ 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 ಓಕೆ, ಫೈನ್, ಸೂಪರ್. ನಿಮ್ಮ ಜೂನಿಯರ್ಸ್ಗೆ ಏನಾದರೂ ಹೇಳೋದಕ್ಕೆ ಇಷ್ಟಪಡ್ತೀರಾ?
All the best.
All the best ಅಷ್ಟೇ. ಹೇಗೆ ಓದಬೇಕು, ನೀವು ಯಾವ ಥರ ಓದಿ ಪ್ರಿಪೇರ್ ಆಗಿರೋ, ನೀವು ಹೆಂಗೆ ಕಾಲೇಜಿಗೆ ಕೀರ್ತಿ ತಂದಿದ್ರೋ ಅದೇ ಥರ ಅವರು ತರಬೇಕಲ್ವಾ? ಸೊ ಏನು ಹೇಳ್ತೀರಾ?
ಅಂದರೆ ಪ್ರತಿಯೊಬ್ರಿಗೂ ಅವ್ರದ್ದೇ ಆದ ವೇಸ್ ಇರುತ್ತೆ, ಅವ್ರ ಅವ್ರ ವೇನ ಫಾಲೋ ಮಾಡಿದ್ರೇ ಬೆಟರ್. ಈಗ ನಾವೊಂದು ಹೇಳೋದು ಮತ್ತು ಅವ್ರಿಗೆ ಬೇರೆ ಮೆಥಡಾಲಜೀಸ್ ಇಷ್ಟ ಆಗುತ್ತೆ, ಅದಕ್ಕೆ ಅವರ ವೇನಲ್ಲೇ ಓದಿದರೆ ಅವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ.
ಸೊ ಈಗ ನಿಮ್ಮ ಜೂನಿಯರ್ ನಿಮ್ಮ ಹತ್ರ ಬಂದು ಕೇಳ್ತಾರೆ, ನೀವು ನೋಡಿ ಸ್ಟೇಟ್ಗೆ ಸಿಕ್ಸ್ತ್ ರ್ಯಾಂಕು ಹಾಗೆ ಡಿಸ್ಟಿಕ್ಕಿಗೆ ಸೆಕೆಂಡ್ ರ್ಯಾಂಕ್ ಬಂದಿರೋದು, ನೀವು ನಿಮ್ಮ ಒಂದು ಟಿಪ್ಸ್ಗಳನ್ನ ನಮಗೆ ಕೊಡಿ ಅಂತ ಕೇಳಿದಾಗ ಏನು ಹೇಳ್ತೀರಾ?
ಆಗ ನಾರ್ಮಲಿ ಅಂದರೆ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಿ, ಅಂದರೆ ಯಾವಾಗಲೂ ಚಾಪ್ಟರ್ಸ್ ಯಾವಾಗ ಮಾಡಿ ಟೀಚರ್ ಏನಾದರೂ ಪಾಠ ಮಾಡಬೇಕಾದ್ರೆ ಗಮನ ಇಟ್ಟು ಕೇಳಿಸ್ಕೊಂಡು, ಈಗ ಡೌಟ್ ಕ್ಲಾರಿಫಿಕೇಷನ್ ಎಲ್ಲ ಪ್ರಾಪರಾಗಿ ಮಾಡಿಕೊಂಡಾಗ ಎಕ್ಸಾಮಿಗೆಲ್ಲ ಈಸಿ ಆಗುತ್ತೆ.
ಹ್ಮ್ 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 ಸೊ ನೀವು ಕ್ಲಾಸಸ್ಗೆ ಎಲ್ಲಾದರೂ ಆಬ್ಸೆಂಟ್ ಆಗಿರೋದು ಉಂಟಾ? ಆ ಆ ಟೈಮಲ್ಲಿ ಆಬ್ಸೆಂಟ್ ಆಗಿದ್ದಾಗ ಅದನ್ನು ಹೇಗೆ ನೀವು ಅದನ್ನು ಕವರ್ ಮಾಡ್ಕೋತಾ ಇದ್ರಿ?
ಫ್ರೆಂಡ್ಸ್ ಹತ್ರ ಕೇಳಿದ್ರೆ ಆಬ್ವಿಯಸ್ಲಿ ಅವ್ರು ಸಪೋರ್ಟ್ ಮಾಡ್ತಾಯಿದ್ರು, ಅಂದರೆ ಎಲ್ಲ ನೋಟ್ಸನ್ನು ಕೊಡ್ತಾಯಿದ್ರು. ಮತ್ತು ಇನ್ನೊಂದ್ಸಲ ಹೋಗಿ ಟೀಚರ್ಸ್ನ ಕೇಳಿದ್ರೆ ಅವರು ಸಪೋರ್ಟಿವ್ ಆಗಿದ್ದರು, ಎಲ್ಲ ಎಕ್ಸ್ಪ್ಲೇನ್ ಮಾಡಿಕೊಡ್ತಾಯಿದ್ರು, ಹಾಗೆ ಮ್ಯಾನೇಜ್ ಆಗ್ತಾಯಿತ್ತು.
Okay, fine. ಸೂರ್ಯ ಅವರು ಕೂಡ ಹೇಳಿದ್ರು ನನಗೆ ಸ್ಪೋರ್ಟ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇದೆ ಅಂತ ಹೇಳಿ. ಈಗ ನೀವು ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಅಂತ ಹೋದಾಗ ಕೆಲವೊಂದು ಸರಿ ಕ್ಲಾಸಸ್ಗಳನ್ನು ಮಿಸ್ ಮಾಡ್ಕೋಬೇಕಾದಂಥ ಚಾನ್ಸಸ್ ಬರುತ್ತೆ. ಸೊ ಆ ಟೈಮಲ್ಲಿ ಅದನ್ನೆಲ್ಲ ಹೇಗೆ ಕವರ್ ಮಾಡ್ಕೋತಾ ಇದ್ರಿ?
ಟೀಚರ್ಸ್ ಹೇಳಿದರು ನೀನು ಸ್ಪೋರ್ಟ್ಸ್ಗೆ ಹೋಗು, ನಿಂಗೆ ಮಿಸ್ ಆಗಿರೋ ಕಾನ್ಸೆಪ್ಟ್ ನಾನು ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಸಪೋರ್ಟ್ ಮಾಡ್ತಾಯಿದ್ರು.
ಹ್ಮ್ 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 ಕಾನ್ಸೆಪ್ಟ್ ಏನು ಮಿಸ್ ಆಗಿರುತ್ತೆ ಅದನ್ನು ನಾವು ಮತ್ತೆ ಟೀಚ್ ಮಾಡ್ತೀವಿ, ಅಲ್ಲಿಂದ ಮತ್ತೆ ಮುಂದಕ್ಕೆ ಹೋಗ್ತೀವಿ ಅಂತ ಹೇಳಿ ಕೂಡ ಹೇಳ್ಕೊಡ್ತಾ ಇದ್ರು.
ಮತ್ತೆ ಮ ಹೌದು,
ಓಕೆ, ಸೊ ನೀವು ನಿಮ್ಮ ಜೂನಿಯರ್ಸ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಯಾವಾಗ ಮನ್ಸು ಬರುತ್ತೋ ಅವಾಗ ಓದಿ, ಇಷ್ಟಪಟ್ಟು ಓದಿ.
ಯಾವಾಗ ಮನ್ಸು ಬರುತ್ತೋ ಅವಾಗ ಓದಿ, ಇಷ್ಟಪಟ್ಟು ಓದಿ.
ಯಾರು ಯಾರ ಯಾರಿಗೋಸ್ಕರನೂ ಓದಬೇಡಿ, ನಿಮಗೋಸ್ಕರ ನೀವು ಓದಿ.
ನಿಮಗೋಸ್ಕರ ನೀವು ಓದಿ, ಪೇರೆಂಟ್ಸ್ಗೋಸ್ಕರ ಓದಿ.
ನಿಮ್ಮ ಪೇರೆಂಟ್ಸ್ಗೋಸ್ಕರ ನೀವು ಓದಿ.
ಏನು ನಿಮ್ಮ ಪೇರೆಂಟ್ಸ್ ಕನ್ಸು ಏನಿದೆ ಅದನ್ನು ನನಸು ಮಾಡೋದಕ್ಕೋಸ್ಕರ ಓದಿ ಅಂತ ಹೇಳ್ತಾರೆ. ಸೊ ಈಗ ನೀವು ಸ್ಪೋರ್ಟ್ಸಲ್ಲಿ ತುಂಬ ಇಂಟ್ರೆಸ್ಟೆಡ್ ಅಂತ ಹೇಳಿದ್ರಿ. ಈಗ ನಿಮ್ಮ ಪೇರೆಂಟ್ಸು ಬೇಡ ಸ್ಪೋರ್ಟ್ಸ್ ಆಡಬೇಡ, ನಿಮ್ಮ ಸ್ಟಡೀಸ್ಗೆ ಅದು ತೊಂದರೆ ಆಗ್ಬಿಡುತ್ತೆ, ಆ ಥರ ಏನಾದರೂ ರಿಸ್ಟ್ರಿಕ್ಟ್ ಮಾಡ್ತಾ ಇದ್ರಾ?
ಇಲ್ಲ, ಮಾಡ್ತಿರ್ಲಿಲ್ಲ.
ಆ ಥರ ಏನಿಲ್ಲ.
ಸಂಡೇ ಸಂಡೇ ಕ್ರಿಕೆಟ್ ಆಡೋಕೆ ಹೋಗ್ತೀನಿ.
ಹ್ಞೂ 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 ಓಕೆ. ತುಂಬ ಮನೆಯಲ್ಲಿ ಓದು ಓದು ಯಾವಾಗಲೂ ಓದು ಓದು ಅಂತಿರಲಿಲ್ಲ.
ಇಲ್ಲ,
Okay, fine. So finally ನಿಮಗೆ ಏನಾಗಬೇಕಂತ ಇಷ್ಟ ಮಾನ್ಯ?
ನಾನು ಎಮ್ ಬಿ ಎ ಮಾಡಬೇಕಂತ ಇದ್ದೀನಿ.
ಎಮ್ ಬಿ ಎ ಮಾಡಬೇಕಂತ ಇದ್ದೀರಾ. Okay, all the best.
Thank you.
Okay, ನಿಮ್ಮ ಒಂದು ಫ್ಯೂಚರ್ ಗೋಲ್?
ಇಂಜಿನಿಯರಿಂಗ್ ಮಾಡಬೇಕಂತ.
ಇಂಜಿನಿಯರಿಂಗ್ ಮಾಡಬೇಕಂತ. ಸೊ ಈಗ ಸಿ ಇ ಟಿ ನೀಟ್ ಅಂತ ಹೇಳಿ ಕೂಡ ಎಕ್ಸಾಮ್ಸ್ ಇರುತ್ತೆ. ಈಗ ಕಾಲೇಜಲ್ಲಿ ಇದಕ್ಕೆಲ್ಲ ಪ್ರಿಪ್ರೇಷನ್ ಕೊಡ್ತಾರಾ ಹೇಗೆ ಅಂತ?
ಹೌದು, ಕೊಡ್ತಾರೆ. ಜೆ ಇ ಕೊಡ್ತಾರೆ.
ಸೊ ಯಾವಾಗ ಯಾವಾಗಿಂದ ಕೊಡ್ತಾ ಇದ್ದಾರೆ?
ಟೂ ಇಯರ್ಸಿಂದ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಜೆ ಇ ಸೆಷನ್ ಒನ್ನಲ್ಲಿ ಕ್ವಾಲಿಫೈ ಆಗಿದೆ.
ಹ್ಞೂ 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 ಅದಕ್ಕೆಲ್ಲ ಯಾವ ಯಾವಾಗ ಟೈಮ್ನ ಫಿಕ್ಸ್ ಮಾಡ್ಕೋತಾರೆ ಕಾಲೇಜಲ್ಲಿ ಅಂತ?
ಜೆ ಇ ಅಡ್ವಾನ್ಸ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸ್ಪೆಷಲ್ ಕ್ಲಾಸ್ ಮಾಡ್ತಾಯಿದ್ರು,
ಹ್ಞೂ ಯಾವ ಟೈಮ್ ಅದು? ಸಂಡೇಸಾ ಸ್ಯಾಟರ್ಡೇಸಾ ಯಾವ ಥರ ಅಂತ?
ಡೈಲಿ ಮಾಡ್ತಾಯಿದ್ರು ಸಂಜೆ ಹೊತ್ತು.
ಡೈಲಿ ಸಂಜೆ ಹೊತ್ತು ಎಷ್ಟು ಅವರ್ ಇರುತ್ತೆ?
One and half hour two hours ಇತ್ತು.
ಹ್ಞೂ ಹ್ಞೂ ಎಲ್ರಿಗೂ ಕೂಡ ಈಗ ಸೈನ್ಸ್ ಓರಿಯೆಂಟೆಡು ಜೆ ಇ ಮತ್ತು ಸಿ ಇ ಟಿ ಅಟೆಂಡ್ ಮಾಡೋರಿಗೆ ಸೊ ಕಾಲೇಜಲ್ಲೇ ಈ ಥರ ಮಾಡೋದ್ರಿಂದ ಕೂಡ ವಿದ್ಯಾರ್ಥಿಗಳಿಗೆ ಹೆಲ್ಪ್. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅದ್ರ ಬಗ್ಗೆ ಏನು ಹೇಳೋದು,
ಹ್ಞೂ ಅಲ್ಲ, ಈ ಥರ ನಾವು ಅಟೆಂಡ್ ಮಾಡೋದ್ರಿಂದ ನಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ.
ನಮಗೆ ಯೂಸ್ ಆಗುತ್ತೆ,
ಹ್ಞೂ ಈಗ ಬೇರೆ ಕಡೆ ನಾವೆಲ್ಲೋ ಹೊರಗಡೆ ಹೋಗಿ ನಾವು ಟೀಚ್ ಮಾ ತಗೊಳ್ಳೋದ್ರ ಬದಲು ನಮ್ಮ ಕಾಲೇಜಲ್ಲೇ ನಮ್ಮ ಟೀಚರ್ಸನ್ನೇ ಈಗ ಗೊತ್ತಿರೋದೆಲ್ಲ ಹೇಳ್ಕೊಡ್ತಾರಲ್ವ, ಇದರಿಂದ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀರಾ.
ದುಡ್ಡು ವೇಸ್ಟ್ ಮಾಡೋದು. ಹೌದು,
Okay, fine, super. So ನಿಮ್ಮ ಒಂದು ಗೋಲ್ ಏನಿದೆ ಎಲ್ಲದಕ್ಕೂ ಕೂಡ ಒಳ್ಳೇದಾಗಲಿ.
thank you ma'am,
and finally ನಿಮ್ಮ ಟೀಚರ್ಸ್ಗೆ ಏನು ಹೇಳ್ತೀರಾ ಆ್ಯಂಡ್ ಮ್ಯಾನೇಜ್ಮೆಂಟಿಗೆ ಏನು ಹೇಳ್ತೀರಾ?
thank you, big thanks.
Thanks ಹೇಳೋಕ್ಕೆ ಇಷ್ಟ.
With thanks. ಏನಾದರೂ ಒಂದು ಸ್ಪೆಷಲ್ ವರ್ಡ್ ಹೇಳಿ ನಾನು thanks ಹೇಳಬೇಕಂದ್ರೆ ಏನು ಹೇಳ್ತೀರಾ? ಹ್ಞೂ ನನ್ನೆಲ್ಲ ಸಪೋರ್ಟಿವ್ ಅಂದರೆ ನಾನು ಇಷ್ಟು ರೀತಿಯಾಗಿ ಮಾರ್ಕ್ಸ್ನ ಸ್ಕೋರ್ ಮಾಡೋದಕ್ಕೆ ಎಲ್ಲರೂ ಕೂಡ ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ನೀವು ಮನೇಲಿ ಇರ್ತಾ ಇದ್ರಿ, ಒಂದು ಗ್ರೂಪ್ ಅಂತ ಹೇಳಿ ಕ್ರಿಯೇಟ್ ಮಾಡಿರ್ತಾ ಇದ್ರು. ಆ ಗ್ರೂಪಲ್ಲಿ ನಿಮ್ದು ಏನೇ ಡೌಟ್ಸ್ ಇದ್ರು ಕೂಡ ನೀವು ಅದರಲ್ಲಿ ಡಿಸ್ಕಸ್ ಮಾಡ್ಬೋದಾಗಿತ್ತಾ?
ಹೌದು,
ಇತ್ತು ಅಲ್ವಾ? ಸೊ ಈ ಥರ ಎಲ್ಲ ಗ್ರೂಪಲ್ಲಿ ಡಿಸ್ಕಸ್ ಮಾಡೋದ್ರ ಮುಖಾಂತರವಾಗಿ ನಮ್ಮ ಟೀಚರ್ಸ್ ಎಲ್ಲರೂ ಕೂಡ ನಮಗೆ ಹೆಲ್ಪ್ ಮಾಡಿದ್ದಾರೆ. ಸೊ ಅವರಿಗೆ ಯಾವ ರೀತಿಯಾಗಿ ನೀವು thanks ಹೇಳ್ತೀರಾ?
full credits go goes to the management.
ಹ್ಞೂ ಹ್ಞೂ ಓಕೆ, ಫೈನ್. ನೀವು ಮಾನ್ಯ?
ಸೇಮ್ ಆ್ಯಸ್ it is, ಎಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗುತ್ತೆ. ಅವರು ತುಂಬ ಎಫರ್ಟ್ ಹಾಕಿದ್ದಾರೆ. ಟೀಚರ್ಸ್ ಎಲ್ಲರೂ ಕಂಟಿನ್ಯೂಸ್ ಆಗಿ ನಮ್ಮ ಜೊತೆಲ್ಲ ಕೇಳಿದಾಗೆಲ್ಲ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಎಲ್ಲ ಕ್ರೆಡಿಟ್ಸ್ ಅವರಿಗೂ.
ಸೊ ಒಟ್ಟಾರೆಯಾಗಿ ನೀವು ನಿಮ್ಮ ಒಂದು ಶ್ರಮದಿಂದ ಹಾಗೆ ನಿಮ್ಮ ಟೀಚರ್ಸ್ನ ಸಪೋರ್ಟಿಂದ, ಮ್ಯಾನೇಜ್ಮೆಂಟ್ ಸಪೋರ್ಟಿಂದ ಕೂಡ ನೀವು ಡಿಸ್ಟಿಕ್ ಮತ್ತು ಸ್ಟೇಟ್ಗೆ ಕೂಡ ರ್ಯಾಂಕನ್ನು ತಂದು ಇಡೀ ಕಾಲೇಜಿಗೆ ಒಂದು ಉತ್ತಮ ಹೆಸರನ್ನು ಕೂಡ ತಂದುಕೊಟ್ಟಿದ್ದೀರಾ. ಸೊ ನಿಮ್ಮ ಮುಂದಿನ ಗುರಿ ಏನಿದೆ, ನಿಮ್ಮ ಫ್ಯೂಚರ್ ಗೋಲ್ ಏನಿದೆ, ಎಲ್ಲದಕ್ಕೂ ಕೂಡ ಒಳ್ಳೆಯದಾಗಲಿ. Thank you so much Surya and Manya.
Thank you ma'am.
Thank you ma'am.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದು ಗುರುಕುಲ ಶಾಲೆಯ ವಿದ್ಯಾರ್ಥಿಗಳ ಪರಿಶ್ರಮ. ಒಂದು ಪರೀಕ್ಷೆ ಅಂತ ತಗೊಂಡಾಗ ಅದರಲ್ಲಿ ಬರೀ ವಿದ್ಯಾರ್ಥಿ ಮಾತ್ರ ಮುಖ್ಯ ಆಗಿರೋದಿಲ್ಲ, ಮ್ಯಾನೇಜ್ಮೆಂಟ್ ಸಪೋರ್ಟಿವ್ ಹಾಗೆ ಟೀಚರ್ಸ್ ಅಂಡ್ ಲೆಕ್ಚರರ್ಸ್ನ ಸಪೋರ್ಟಿವ್ ಕೂಡ ಅಷ್ಟೇ ಇರುತ್ತೆ ಅಂತ ಹೇಳ್ತಾ, ಸೂರ್ಯ ಮತ್ತೆ ಮಾನ್ಯಗೆ ಕೂಡ ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.